ನಮಸ್ಕಾರ. Jeyshta Nakshatra, ಈ ಆಶ್ಲೇಷ ನಕ್ಷತ್ರ, ಜ್ಯೇಷ್ಠ ನಕ್ಷತ್ರ, ಮೂಲ ನಕ್ಷತ್ರ ಅಂದರೆ ಎಲ್ಲ ಅದು ಯಾಕೋಪ್ಪ ಪೂಜಾರಿಗಳಿಗೆ, ದೇವಸ್ಥಾನ ಮಾಡೋರಿಗೆಲ್ಲ ಅಷ್ಟು ದ್ವೇಷ ಆ ನಕ್ಷತ್ರಗಳ ಮೇಲೆ. ಏನೋ ಒಂದು ಕತೆ ಹೇಳ್ಬಿಡೋದು, ಏನೋ ಒಂದು ಮಾಡ್ಬಿಡೋದು. ನಾನು ಜ್ಯೋತಿಷ್ಯ ಬರೋರ ಬಗ್ಗೆ ಮಾತಾಡ್ತಾ ಇಲ್ಲ, ಸುಮ್ಮನೆ ಆ ಜ್ಯೋತಿಷ್ಯದ ವಿಚಾರ ಹೆಚ್ಚಾಗಿ ಗೊತ್ತಿರಲ್ಲ. ಒಂದು ನಕ್ಷತ್ರ ಪದವಿ ಪಡೆಯೋದು ಅಂದರೆ ಅಷ್ಟು ಸುಲಭವಾದ್ದಲ್ಲ, ವಿಶೇಷವಾದ್ದೇ ಎಲ್ಲ ನಕ್ಷತ್ರಗಳು. ಕೆಲವ್ರಿಗಾಗ್ಬೋದು, ಕೆಲವ್ರಿಗೆ ಆಗದೇ ಇರ್ಬೋದು. ಆದರೆ Jeyshta Nakshatra ಬಹಳ ಒಳ್ಳೆಯ ನಕ್ಷತ್ರ. ನೋ, ಯ, ಇ, ಯು ಅಕ್ಷರಗಳು ಬರುತ್ತೆ. ಯದುವೀರ್ ಇಟ್ಕೋಬೋದು, ಯಶಸ್ ಇಟ್ಕೋಬೋದು, ಯಜ್ಞನಾರಾಯಣ ಇಟ್ಕೋಬೋದು, ಯಾನಲ್ಲಿ ಯಮುನಾ ಬರ್ಬೋದು. Jeyshta Nakshatra ವೃಶ್ಚಿಕ ರಾಶಿಯಲ್ಲಿ ಬರುತ್ತೆ. ಜ್ಯೇಷ್ಠ ನಕ್ಷತ್ರಕ್ಕೆ ಅಧಿಪತಿ ಬುಧಗ್ರಹ ಆಗ್ತಾನೆ. ನಾನು ನಕ್ಷತ್ರಗಳ ಬಗ್ಗೆ ಹೇಳ್ತಾ ಹೋಗ್ತಾ ಇರ್ತೀನಿ, ನಿಮಗೆ ಕೆಲವು ಡೌಟ್ ಬರುತ್ತೆ. ಕೆಲವರೆಲ್ಲ ಕೇಳಿದ್ದೀರಿ ನಮಗೆ ಧನಿಷ್ಠ ನಕ್ಷತ್ರದ ಬಗ್ಗೆ ಹೇಳಿ, ಶತಭಿಷ ನಕ್ಷತ್ರದ ಬಗ್ಗೆ ಹೇಳಿ ಅಂತ. ಖಂಡಿತ ಇಪ್ಪತ್ತೇಳು ನಕ್ಷತ್ರಗಳ ಬಗ್ಗೆ ಕೂಡ ಖಂಡಿತ ಹೇಳ್ತೀನಿ. ನಾನು ಹೇಳುವಂತಹ ಗುಣಗಳು ಸಾಮಾನ್ಯವಾಗಿ ಒಂದು ಶೇಕಡ ಐವತ್ತು ಅರವತ್ತು ಪರ್ಸೆಂಟ್ ಹೊಂದಾಣಿಕೆ ಇರುತ್ತೆ. ಕೆಲವು ನಾನು ಹಂಗಿಲ್ಲ ಹಿಂಗಿಲ್ಲ ಅಂತ ನಿಮ್ಗೆ ಏನಾರು ಅನಿಸಿದ್ರೆ ಬೇಸರ ಪಟ್ಕೋಬೇಡಿ. ನಿಮ್ಮ ಜಾತಕದಲ್ಲಿ ನಿಮ್ಮ ಲಗ್ನ ಏನಿರುತ್ತೆ, ಆ ಲಗ್ನದ ಆಧಾರಿತದ ಮೇಲೆ ಕೆಲವು ಗುಣಗಳೆಲ್ಲ ನಿಮಗೆ ಬರುತ್ತೆ. ಇದ್ರೂ ಕೂಡ ಸ್ವಾಭಾವಿಕವಾಗಿ ನಾವು ಏನೋ ಒಂದು ವಸ್ತು ತೊಗೊಳಕ್ಕೆ ಹೋದಾಗ, ಅಕ್ಕಿ ತೊಗೊಳಕ್ಕೆ ಹೋದಾಗ ಚೆನ್ನಾಗಿ ಕಾಣುತ್ತೆ, ಈ ಅಕ್ಕಿ ಚೆನ್ನಾಗಿರುತ್ತೆ ಅಂತ ಅಂಗಡಿಯವ್ರು ಹೇಳ್ತಾರಲ್ಲ, ಆ ರೀತಿ ಕೆಲವು ವಿಚಾರಗಳು ಚೆನ್ನಾಗಿರೋ ವಿಚಾರಗಳು, ಕೆಲವು ಬೇಡದೇ ಇರೋ ವಿಚಾರಗಳು ಏನಿರುತ್ತೆ ಅದನ್ನು ಸ್ವಲ್ಪ ಗಣನೆಗೆ ತಗೊಂಡ್ರೆ ಕೆಲವು ಅಡ್ಜಸ್ಟ್ಮೆಂಟ್ನ ನಾವು ಖಂಡಿತ ಮಾಡ್ಕೋಬೋದು. ಜ್ಯೇಷ್ಠ ನಕ್ಷತ್ರದಲ್ಲಿ ಹುಟ್ಟಿದವರು ಹೆಂಗಿರ್ತಾರೆ? ಸ್ಟ್ರಾಂಗ್ ಆಗಿರ್ತಾರೆ. ಒಂಥರ ಚಿಕ್ಕ ವಯಸ್ಸಲ್ಲಿ ಸಣ್ಣಕ್ಕಿದ್ರು ಕೂಡ ಹೋಗ್ತಾ ಹೋಗ್ತಾ ಒಳ್ಳೆ ಪರ್ಸ್ನಾಲಿಟಿ ಅವ್ರಿಗೆ ಬರುತ್ತೆ, ಭಾಳ ಒಳ್ಳೆ ಆಕಾರ ಇರುತ್ತೆ, ಹಲ್ಲುಗಳು ಬಹಳ ವರಸೆಯಾಗಿರುತ್ತೆ. ಅವ್ರು ನಕ್ಬಿಟ್ರೇ ಬಹುಶಃ ಟೂತ್ಪೇಸ್ಟ್ ಅಡ್ವರ್ಟೈಸ್ಮೆಂಟ್ ಬರೋರು ಕೆಲವ್ರಿಗೆಲ್ಲ Jeyshta Nakshatra ಇದೆಯೇನೋ, ಅಷ್ಟು ಚೆನ್ನಾಗಿ ಹಲ್ಲು ವರಸೆಯಾಗಿರುತ್ತೆ ಅವರಿಗೆ. ಒಂದು ಏನೇ ಮಾಡಿದ್ರೂ ಕೂಡ ನಗ್ನಗ್ತಾ ಮಾಡುವಂತಹ ಗುಣ ಅವರಲ್ಲಿರುತ್ತೆ. ಕೆಲವೊಮ್ಮೆ ಹೆಚ್ಚಾಗಿ ಮಾತಾಡ್ಬಿಡ್ತಾರೆ, ಅಕ್ಕಪಕ್ಕ ಇರೋರಿಗೆ ಥರ ಇರಿಟೇಷನ್ ಅಂತಾರಲ್ಲ, ಹಂಗಾಗುವಂಥ ಸಾಧ್ಯತೆ. ಮ್ಯೂಸಿಕಲ್ ಗಿಫ್ಟ್ಸಪ್ಪ ಅವರಿಗೆ. ತಾನು ಸಂಗೀತಗಾರರಾಗಲಿಲ್ಲ ಅಂದರೂ ಕೂಡ ರಾಗಗಳನ್ನು ಕಂಡುಹಿಡಿಯೋದಾಗಲಿ, ಅಥವಾ ರಾಗಗಳ ಬಗ್ಗೆ ವಿಚಾರವಾಗಿ ಮಾತಾಡೋದಾಗಲಿ, ಅಥವಾ ಸಂಗೀತವನ್ನು ಆಲಾಪನೆ ಮಾಡೋದಾಗಲಿ ಭಾಳ ಖುಷಿಯಾಗಿ ಮಾಡ್ತಾರೆ. ಒಳ್ಳೆ ಸ್ಟ್ಯಾಮಿನಾ ಇರುತ್ತೆ. ಹೆಣ್ಮಕ್ಳು ಗಂಡ್ಮಕ್ಳು ಯಾರಾದರೂ ಕೂಡ ಬೇರೆಯವ್ರಿಗಿಂತ ಕಾಂಪಿಟೇಟಿವ್ ಆಗಿ ಎಲ್ಲ ಕೆಲಸಗಳನ್ನು ಮಾಡುವಂತಹ ಯುಕ್ತಿ ಇರುತ್ತೆ. ಕೆಲವೊಮ್ಮೆ ಒಂದೇ ಕಡೆ ಕೆಲಸದಲ್ಲಿ ಇರೋಕ್ಕೆ ಇಷ್ಟ ಇರೋದಿಲ್ಲ, ಅವಾಗವಾಗ ಬದಲಾಯಿಸ್ಕೊಂಡು ಹೋಗ್ತಾರೆ. ಜೀವನದಲ್ಲಿ ಭಾಳ ಬೇಗ ಮೇಲ್ ಬರಬೇಕು ಅನ್ನೋ ಆಸೆ ಅವರಲ್ಲಿರುತ್ತೆ.
ಕೆಲವರು ಮ್ಯಾಥ್ಸು, ಸೈನ್ಸು, ರಿಸರ್ಚು ಭಾಳ ಚೆನ್ನಾಗಿ ಪಟ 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 ಟೀಚರು ಹೇಳ್ಕೊಡೋಕ್ಕೆ ಮುಂಚೆನೇ ಅದನ್ನು ಮಾಡುವಂತಹ ಗುಣ ಕೂಡ ಅವರಲ್ಲಿರುತ್ತೆ. ಚಿಕ್ಕ ವಯಸ್ಸಲ್ಲೇ ಕೆಲಸ ಕಾರ್ಯಕ್ಕೆ ಹೋಗಬೇಕು, ಓದ್ತಾ ಇದ್ದಂಗೆ ಸಂಪಾದನೆ ಮಾಡಬೇಕು, ಈವ್ನಿಂಗ್ ಕಾಲೇಜಲ್ಲಿ ಸೇರ್ಕೋತೀನಿ, ಇದೆಲ್ಲ ಕೂಡ ಅವರಲ್ಲಿ ಕಂಡುಬರುತ್ತೆ. Detectives, engineers, police officers, lawyers, judges, ಜನಕ್ಕೆ ಸಹಾಯವಾಗುವಂಥ ಏನೇ ಕೆಲಸ ಇರಲಿ ಅದರಲ್ಲಿ ಯಾರೊಬ್ಬರು ಜ್ಯೇಷ್ಠ ನಕ್ಷತ್ರದವರು ಇದ್ದೇ ಇರ್ತಾರೆ. ಒಂಥರ ಕಾಮ್ ಆ್ಯಂಡ್ ಕೂಲು. ಅವ್ರನ್ನ ಎಲ್ಗಾರು ಹೊರಡಿ ಅಂತ ಹೇಳಿದ್ರು ಕೂಡ ಎಲ್ಲರ ಥರ ದಡಬಡ ದಡಬಡ ಅಂತ ಓಡಾಡಲ್ಲ. ಕರೆಕ್ಟ್ ಟೈಮ್ಗೆ ಆದರೂ ಕೂಡ ನಿಧಾನಕ್ಕೆಲ್ಲ ಕರೆಕ್ಟಾಗಿ ಮಾಡುವಂಥದ್ದಿರುತ್ತೆ. ಸೀಕ್ರೆಟ್ಸೇ ಇಟ್ಕೊಳ್ಳೋಕ್ಕಾಗಲ್ಲಪ್ಪ ಅವ್ರಿಗೆ. ಅವ್ರ ಹತ್ರ ಏನಾದ್ರು ಇದನ್ನು ಯಾರಿಗೂ ಹೇಳ್ಬೇಡಿ ಅಂತ ಹೇಳ್ಬಿಟ್ರೆ ಎಲ್ರಿಗೂ ಹೇಳ್ಬಿಟ್ಟು ಬಂದ್ಬಿಡ್ತಾರೆ. ನಿದ್ದೆ ಕಮ್ಮಿ ಅವ್ರಿಗೆ. ಯಾಕೆ ನಿದ್ದೆ ಕಮ್ಮಿ ಅಂತ ನೀವು ಕೇಳಿ ನೋಡಿ, ಯಾರೋ ಇದನ್ನು ಹೇಳ್ಬೇಡಿ ಯಾರಿಗೆ ಅಂತ ಹೇಳಿದ್ರು ಅದು ಹೇಳೋವರೆಗೂ ನಾನು ನಿದ್ದೆ ಬರಲ್ಲ ಅಂತಾರಲ್ಲ, ಆ ಥರ ಕ್ಯಾರೆಕ್ಟರ್ಸು. ಸೊ ಇವರು ಇವ್ರ ಹತ್ರ ನೀವೇನಾದ್ರು ಹೇಳ್ಬೇಕಾದ್ರೆ ನೀವು ತೂಕ ಮಾಡಿ ಹೇಳಬೇಕು, ಯಾವುದನ್ನು ಹೇಳ್ಬೇಕೋ ಅದನ್ನು ಮಾತ್ರ ಹೇಳಬೇಕು. ಇಲ್ಲಾಂದರೆ ನೀವು ಅವ್ರಿಗೆ ಗೊತ್ತಾಗಬಾರ್ದು ಇವ್ರಿಗೆ ಗೊತ್ತಾಗಬಾರ್ದು ಅಂತ ಹೇಳಿದ್ರೆ ಎಲ್ಲ ಎಲ್ಲರಿಗೂ ಗೊತ್ತು ಮಾಡುವಂತಹ ಕ್ಯಾರೆಕ್ಟರ್ ಇರ್ತಾರೆ. ಇವ್ರನ್ನ ಪ್ರಾಪಗೆಂಡಾ ಸೆಕ್ರೆಟ್ರಿ ಅಂತಾರೆ. ಪೊಲಿಟಿಕ್ಸಲ್ಲಿ ಈ ಸ್ಪೋಕ್ಸ್ಮ್ಯಾನ್ ಅಂತಾರಲ್ಲ, ಆ ಥರ ಎಲ್ಲ ಮಾಡಿದ್ರೆ ಬೇಕಾಗಿರೋದು ಬೇಡದೇ ಇರೋದನ್ನು ಎಲ್ಲ ಸೇರಿಸ್ಕೊಂಡು ಜನನ ಸಮಾಧಾನ ಮಾಡುವಂತಹ ಮಾತುಗಳನ್ನು ಆಡ್ಬಿಡ್ತಾರೆ. ಅದೇ ಪ್ಲಸ್ ಪಾಯಿಂಟ್ ಇವರಲ್ಲಿರೋದು. ಒಂಥರ ಚಿಕ್ಕ ವಯಸ್ಸಲ್ಲಿ ಕೆಲವರು ಕೋಪಿಷ್ಠರಾಗಿರ್ಬೋದು, ಸೋಮಾರಿಗಳಾಗಿರ್ಬೋದು, ಆಮೇಲೆ ಮಾಡ್ಕೋತೀನಿ ಆಮೇಲೆ ಮಾಡ್ಕೋತೀನಿ ಅಂತ ಮುಂದೂಡೋ ಸ್ವಭಾವ ಇರ್ಬೋದು. ಅದನ್ನು ಬದಲಾಯಿಸ್ಕೊಳ್ಳೋದು ಉತ್ತಮವಾಗಿರುತ್ತೆ. ವಿದ್ಯಾಭ್ಯಾಸದಲ್ಲಿ ಚಿಕ್ಕ ವಯಸ್ಸಲ್ಲೇ ಕೆಲಸಕ್ಕೆ ಹೋಗೋದ್ರಿಂದ ತಾನೂ ಓದ್ಕೊಂಡು ಸಂಪಾದನೆಯೂ ಮಾಡ್ಕೊಂಡಿರುವಂತಹ ಸಾಧ್ಯತೆ ಇರುತ್ತೆ. ಕೆಲಸ ಅವಾಗವಾಗ ಬದಲಾಯಿಸ್ಕೋತಾರೆ, ಒಂದೇ ಕೆಲಸದಲ್ಲಿ ಇರೋದಿಲ್ಲ. ಆದರೆ ಒಂಥರ ಮೆಟ್ಲತ್ತದಂಗೆ ಒಂದು ಮೂವತ್ತು ನಲ್ವತ್ತು ವಯಸ್ಸಷ್ಟೊತ್ತಿಗೆ ಒಳ್ಳೆಯ ಸಂಪಾದನೆ ಮಾಡುವಂತಹ ಯೋಗಗಳವರಲ್ಲಿರುತ್ತೆ. ಸುಮಾರು ಜನ ಸ್ವಂತ ವ್ಯಾಪಾರ ಮಾಡುವಂಥವ್ರು ಇರ್ತಾರೆ. ಸಾಮಾನ್ಯವಾಗಿ ಬಟ್ಟೆ ಅಂಗಡಿ ಇಟ್ಟಿರ್ತಕ್ಕಂಥವ್ರು, ಪಾತ್ರೆ ಅಂಗಡಿ ಇಟ್ಕೊಂಡಿರ್ತಕ್ಕಂಥವ್ರು, ರೆಡಿಮೇಡ್ ಗಾರ್ಮೆಂಟ್ ಇಟ್ಟಿರ್ತಕ್ಕಂಥವ್ರು, ಮನೆಗೆ ಕಿಚನ್ಗೆ ಬೇಕಾಗಿರ್ತಕ್ಕಂಥ ವಸ್ತು ಇಟ್ಟಿರೋರು, ಈ ರಿಯಲ್ ಎಸ್ಟೇಟಲ್ಲಿ ಇರ್ತಕ್ಕಂಥವ್ರು, ಬಿಲ್ಡಿಂಗ್ ಮೆಟೀರಿಯಲ್ಸಲ್ಲಿ ಲೈಟ್ ಮಾರೋರು, ಬಾತ್ರೂಮ್ ಫಿಟ್ಟಿಂಗ್ಸ್ ಮಾರೋರು, ಇದೆಲ್ಲ ಹಲವಾರು ಆಕರ್ಷಕವಾಗಿ ಅದೇ ಮಾತು ಇರಬೇಕು, ಆಕರ್ಷಕವಾದ ವಸ್ತುವನ್ನು ಮಾರೋರ ಕೂಡ ಇರಬೇಕು. ಅಂಥ ಒಂದು ಕೆಲಸ ಇವ್ರಿಗೆ ಬಹಳ ಚೆನ್ನಾಗಿ ಆಗ್ಬರುತ್ತೆ. ಇನ್ನು ಕೆಲವರು ವಿದ್ಯಾವಂತರಲ್ಲಿ ಡಿಟೆಕ್ಟಿವ್ಸು, ಪೊಲೀಸ್ ಆಫೀಸರ್ಸು, ಫಿಲಾಸಫರ್ಸು, ದೊಡ್ಡ ದೊಡ್ಡ ಸಾಹಿತ್ಯಗಾರರು ಕೂಡ ಈ ಜ್ಯೇಷ್ಠ ನಕ್ಷತ್ರದಲ್ಲಿದ್ದಾರೆ. ಮಂತ್ರಶಾಸ್ತ್ರ ಭಾಳ ಕಲ್ತಿರ್ತಕ್ಕಂಥವ್ರು, ಮಂತ್ರ ಉಪದೇಶ ಮಾಡ್ತಕ್ಕಂಥವ್ರು, ದೊಡ್ಡ ದೊಡ್ಡ ಪಂಡಿತರೆಲ್ಲ ಕೂಡ ಜ್ಯೇಷ್ಠ ನಕ್ಷತ್ರದಲ್ಲಿ ಹುಟ್ಟಿರ್ತಾರೆ.
ಮದುವೆ ವಿಚಾರ ಅಂತ ಬಂದರೆ ಇವರಿಗೆ ಭಾಳ ಒಂಥರ ಮದುವೆ ವಿಚಾರದಲ್ಲಿ ಅಸಮಾಧಾನ ಪ್ರಾರಂಭದಲ್ಲಿ ಇರುತ್ತೆ. ಕೆಲವರು ಪ್ರೀತಿ ಪ್ರೇಮ ಲವ್ ಮ್ಯಾರೇಜು ಮಾಡ್ಕೋಬೇಕು ಅಂತ ಹೊರಟು ಸೋತಿರೋರು ಕೂಡ ಇರ್ತಾರೆ. ಇನ್ನು ಕೆಲವರು ಲವ್ ಮ್ಯಾರೇಜ್ ಮಾಡಿಕೊಂಡು ಕೆಲವು ವರ್ಷಗಳ ಕಷ್ಟಪಟ್ಟು ಅದರ ನಂತರ ಸ್ವಾಭಾವಿಕವಾಗಿ ಎಲ್ಲವನ್ನು ಬಿಟ್ಕೊಡುವಂತಹ ಗುಣ ಅವರಲ್ಲಿ ಹೆಚ್ಚಾಗಿ ಕಂಡುಬರುತ್ತೆ. ಒಟ್ಟು ಮತ್ತಾಗಿ ಲೈಫಲ್ಲಿ ಒಳ್ಳೆಯ ಹೆಸರು ತಗೋಬೇಕು ಅನ್ನೋ ಒಂದು ಮನಸ್ಸಲ್ಲಿ ದೃಢವಾದ ಚಿಂತನೆ ಇರುತ್ತೆ. ಅದಕ್ಕೆ ಯಾವುದೇ ರೀತಿ ಕಾಂಪ್ರಮೈಸ್ ಮಾಡ್ಕೋಬೇಕು ಅಂದರೂ ಕೂಡ ಮಾಡ್ಕೊ ಅಂದರೆ ಇವರು ಬುದ್ಧಿನಲ್ಲಿ ಕಿಲಾಡಿಗಳು, ಮನಸ್ಸಿನಲ್ಲಿ ಕೂಡ ಕಿಲಾಡಿಗಳೇ. ಆದರೆ ಬಿಟ್ಕೊಡೋದ್ರಲ್ಲಿ ಸರಿಯಾದ ಸಮಯಕ್ಕೆ ಬಿಟ್ಕೊಟ್ಟು ಜಗಳಗಳನ್ನು ಸರಿ ಮಾಡ್ಕೊಳ್ಳುವಂತಹ ಸ್ವಭಾವ ಅವರಲ್ಲಿ ಖಂಡಿತ ಕಂಡುಬರುತ್ತೆ. ಆರೋಗ್ಯದಲ್ಲಿ ಸ್ವಲ್ಪ ಶ್ವಾಸಕೋಶಕ್ಕೆ ಸಂಬಂಧಪಟ್ಟಿದ್ದು ಕೆಮ್ಮು, ಕಫ, ತಲೆನೋವು, ಮೈಗ್ರೇನ್ ಅಂತ ಹೇಳ್ತಾರೆ, ಒಂಟಿ ತಲೆನೋವು ಅಂತಾರೆ, ಇದೆಲ್ಲ ಬರುವ ಸಾಧ್ಯತೆ ಇದೆ. ಗಂಡು ಮಕ್ಕಳಾದರೆ ಪ್ರೋಸ್ಟ್ರೇಟ್ ಗ್ಲ್ಯಾಂಡ್ ಅಂತ ಹೇಳ್ತೀವಿ, ಮೂತ್ರಕೋಶಕ್ಕೆ ಸಂಬಂಧಪಟ್ಟಂತಹ ತೊಂದರೆಗಳು ಬರುವ ಸಾಧ್ಯತೆ ಇದೆ. ಅದನ್ನು ಗಮನ ತಗೊಳ್ಳೋದು ಒಳ್ಳೆಯದಾಗುತ್ತೆ. ಹೆಣ್ಣು ಮಕ್ಕಳು ಜ್ಯೇಷ್ಠ ನಕ್ಷತ್ರದವರು ಹೇಗಿರ್ತಾರೆ? ಆಶ್ಲೇಷ ಆದರೆ ಅತ್ತೆಗಾಗಲ್ಲ, ಜ್ಯೇಷ್ಠ ಆದರೆ ಮೈದುನನ್ಗಾಗಲ್ಲ. ಇಲ್ಲಪ್ಪ, ಯಾರೂ ರಿಸರ್ಚ್ ಮಾಡಿಲ್ಲ. ಕೇಸಸ್ ಇದೆ, ನೂರು ಜನ ಇನ್ನೂರು ಜನ ಜ್ಯೇಷ್ಠ ನಕ್ಷತ್ರದಲ್ಲಿ ಹುಟ್ಟಿದರೆ ಯಾರೋ ಒಬ್ಬರಿಬ್ಬರಿಗೆ ಅದು ಆಗುವಂಥ ಸಾಧ್ಯತೆ ಇದೆ. ಇರಲಿ, ಇಂಥ ವಿಚಾರ ಎಲ್ಲ ತಿಳ್ಕೊಬೇಕಾದ್ರೆ ನೀವು ಸಬ್ಸ್ಕ್ರೈಬ್ ಮಾಡಬೇಕು ನನ್ನ ಚಾನಲ್ಗೆ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಹೇಳಿ ಸಬ್ಸ್ಕ್ರೈಬ್ ಮಾಡಿಸ್ಬೇಕು. ಸಾಕಷ್ಟು ಮಾಹಿತಿಗಳು, ನೀವೇನು ಪ್ರಶ್ನೆ ಕೇಳ್ತಿರೋ ಅದಕ್ಕೆಲ್ಲ ಫಾಲೋ ಅಪ್ ಮಾಡಿ ನಮ್ಮ ತಂಡದವರು ಅದಕ್ಕೆ ಉತ್ತರಗಳನ್ನು ತಯಾರಿ ಮಾಡೋಕ್ಕೆ ನನಗೆ ಹೇಳ್ತಾರೆ, ನಾನು ಮಾಡಿ ಖಂಡಿತ ಹೇಳ್ತೀನಿ. ಹೆಣ್ಣುಮಕ್ಕಳು ನೋಡೋಕ್ಕೆ ಸ್ವಲ್ಪ ದಷ್ಟಪುಷ್ಟವಾಗಿರ್ತಾರೆ, ದೊಡ್ಡದಾಗಿರ್ತಕ್ಕಂಥ ಕೈಕಾಲುಗಳಿರುತ್ತೆ. ಅಂದರೆ ಕೆಲಸ ಮಾಡೋದಕ್ಕೆ ಮುಂದೆ ಹಿಂದೆ ನೋಡಲ್ಲ, ಎಲ್ಲ ಕೆಲಸಗಳನ್ನು ಮಾಡುವಂತಹ ಯೋಗ ಇರುತ್ತೆ. ಮುಖ ಅಗಲವಾಗಿರ್ತಕ್ಕಂತಹ ಲಕ್ಷಣವಾಗಿರುತ್ತೆ. ಕರ್ಲಿ ಏರ್ ಕೆಲವರಿಗಿರುತ್ತೆ, ಕರ್ಲಿ ಏರ್ ಇರ್ತಕ್ಕಂಥ ಮುಖ ಇರುತ್ತೆ. ಕ್ಯಾರೆಕ್ಟರ್ ತೊಗೊಂಡ್ರೆ ಸ್ಟ್ರಾಂಗು, ಅಷ್ಟು ಬೇಗ ಬಿಟ್ಕೊಡಲ್ಲ. ಚಿಕ್ಕ ವಯಸ್ಸಲ್ಲೇ ಯಾರ ಹತ್ರ ಸಾರಿ ಕೇಳಲ್ಲ. ಸನ್ನಿವೇಶ ಇದ್ದು ದೊಡ್ಡವರೆಲ್ಲ ಬಂದು ಹೇಳಿ ಮಾಡಿದ್ರೆ ಮಾತ್ರ ಅದನ್ನು ಅರ್ಥ ಮಾಡ್ಕೊಂಡು ಕೇಳುವಂತಹ ಸಾಧ್ಯತೆ. ಒಂದು ಏನೇ ಕೆಲಸ ಮಾಡಿದ್ರೂ ಕೂಡ ಅದನ್ನು ಪರಿಪೂರ್ಣವಾಗಿ ಕರೆಕ್ಟಾಗಿ ತಿಳಿದು ಮಾಡ್ಕೊಳ್ಳೋದು, ಗೊತ್ತಿಲ್ಲ ಅಂದರೆ ಬೇರೆಯವ್ರ ಹತ್ರ ಕೇಳುವಂಥ ಸ್ವಭಾವ. ಕೆಲವರು ಅಡ್ರೆಸ್ ಕೇಳೋಕ್ಕೆ ಹೋದರೂ ಕೂಡ ಅವರೇ ಹುಡ್ಕೊಂಡು ಹುಡ್ಕೊಂಡು ಹೋಗ್ತಾರೆ. ಇನ್ನು ಕೆಲವರು ಬುದ್ಧಿವಂತರು, ಈಗೆಲ್ಲ ಗೂಗಲ್ ಗೀಗಲ್ ಬಂದ್ಬಿಟ್ಟಿದೆ, ಗೂಗಲ್ ನಂಬ್ಕೊಂಡ್ರು ಕೂಡ ಕೆಲವು ಸಮಯ ಎಲ್ಲ ಹಳ್ಳ ಕೆತ್ಕೊಂಡು ಇಳಿಸ್ಬಿಡುತ್ತೆ. ಆದರೆ ಇವರು ಒಂದು ಡೌಟ್ ಬಂದರೆ ತಕ್ಷಣ ಯಾರನ್ನಾರು ಕೇಳಿ ಅದನ್ನು ಸರಿಪಡಿಸ್ಕೊಳ್ಳುವಂಥ ಸ್ವಭಾವ ಇರ್ತಕ್ಕಂಥವ್ರು. ಅದು ಒಂದು ರೀತಿಯಲ್ಲಿ ಟೈಮ್ ಅವ್ರಿಗೆ ಸೇವ್ ಆಗುತ್ತೆ. ಏನೇ ಒಂದು ಕೆಲಸ ಮಾಡಿದ್ರು ಕೂಡ ಅದರಲ್ಲಿ ನಾನು ಒಳ್ಳೆ ಆರ್ಗನೈಸರು, ಇವ್ರು ಚೆನ್ನಾಗಿ ಇದನ್ನು ಮಾಡಿದ್ದಾರೆ ಅಂತ ಬೇರೆಯವ್ರು ಹೇಳಬೇಕು ಅಂತ ಇಷ್ಟಪಡ್ತಕ್ಕಂಥವ್ರು. ಯಾವುದೇ ಸಣ್ಣದು ಇವರು ಸಹಾಯ ಮಾಡಿಬಿಟ್ರು ಕೂಡ ಅಯ್ಯೋ ನಿಮ್ಮಿಂದ ಸಹಾಯ ತಂದರೆ ಅದನ್ನು ಭಾಳ ಹೆಮ್ಮೆಯಿಂದ ತಗೊಳ್ಳುವಂಥ ಕ್ಯಾರೆಕ್ಟರ್ಸ್ ಆಗಿರ್ತಾರೆ. ವಿದ್ಯಾಭ್ಯಾಸ ತೊಗೊಂಡ್ರೆ ಅಕಾಡೆಮಿಕ್ಸಲ್ಲಿ ದೊಡ್ಡದಾಗಿ ಏನೂ ಓದಿಲ್ಲ ಅಂದರೂ ಕೂಡ ಕಾಮರ್ಸು, ಮ್ಯಾನೇಜ್ಮೆಂಟು, ಸೈಕಾಲಜಿ, ಜರ್ನಲಿಸಮು, ಇದೆಲ್ಲ ಓದಿರ್ತಕ್ಕಂಥ ಬ್ಯೂಟಿ ಬ್ಯೂಟಿ ಪಾರ್ಲರ್ ಇಟ್ಟಿರ್ತಕ್ಕಂಥವ್ರು ಕೆಲವರು ಈ ಜ್ಯೇಷ್ಠ ನಕ್ಷತ್ರದಲ್ಲಿರ್ತಾರೆ. ಆಡಂಬರವಾದಂತಹ ವಸ್ತುಗಳು, ಬಟ್ಟೆ ಬರೆಗಳು, ಈ ಒನ್ ಗ್ರಾಮ್ ಗೋಲ್ಡ್ ಅಂತಾರೆ, ಜ್ಯುವೆಲರಿ ಅಂತಾರೆ, ಹೆಣ್ಮಕ್ಳಿಗೆ ಬೇಕಾಗಿರ್ತಕ್ಕಂಥ ಅಂದ ಚಂದಕ್ಕೆ ಬೇಕಾದಂಥ ವಸ್ತುಗಳು ಮಾರೋರು ಇವರೆಲ್ಲ ಕೂಡ ಇದರಲ್ಲಿ ಇರ್ತಾರೆ. ಚಿಲ್ಡ್ರನ್, ಮಕ್ಕಳ ವಿಚಾರ ಬಂದಾಗ ಸ್ವಲ್ಪ ಸಹಾಯ ಸಿಗಲ್ಲ ದೊಡ್ಡವರಾದ ಮೇಲೆ. ಇದ್ರೂ ಕೂಡ ಅಕ್ಕಪಕ್ಕದವ್ರನ್ನ ಭಾಳ ಚೆನ್ನಾಗಿ ನೋಡ್ಕೋತಾರೆ. ಈ ಜ್ಯೇಷ್ಠ ನಕ್ಷತ್ರದವ್ರು ನಿಮ್ಮ ಪಕ್ಕದ ಮನೇಲಿದ್ದರೆ ನಿಮ್ಮ ಮಗು ಒಂದು ಎರಡು ದಿವಸ ನಾವು ಇರಲ್ಲ ರೀ, ನಮ್ಮ ಮಗು ನೋಡ್ಕೋತೀರ ಅಂದರೆ ಅವ್ರ ಮಗು ಅವ್ರು ಎತ್ತಿದ ಮಗು ಥರ ನೋಡ್ಕೊಳ್ಳೋ, ಅಂದರೆ ಭೇದ ಭಾವ ಇಲ್ಲದೆ ಇರ್ತಾರೆ. ಕೆಲವು ಓಪನ್ನಾಗಿ ಮಾತಾಡ್ಬಿಡ್ತಾರೆ, ಕಾಂಪ್ರಮೈಸು ಆಗ್ತಾರೆ. ಸ್ವಲ್ಪ ನಾನು ಹೇಳಿದ್ನಲ್ಲ ಪ್ರಾರಂಭದಲ್ಲೇ ಮಿಕ್ಸ್ಡ್ ಕ್ಯಾರೆಕ್ಟರ್ಸ್ ಇವರು ಅಂತೇಳಿ, ಆ ರೀತಿ. ವಯಸ್ಸಾದ ಕಾಲದಲ್ಲಿ ಮಕ್ಕಳು ಸಹಾಯ ಮಾಡ್ತಾರೆ ಅಂದರೆ ಹೆಣ್ಣು ಮಕ್ಕಳು ಇವ್ರಿಗೆ ಸಹಾಯ ಮಾಡುವಂಥ ಸಾಧ್ಯತೆ ಇರುತ್ತೆ. ಜ್ಯೇಷ್ಠ ನಕ್ಷತ್ರದವರು ಮೊದಲನೇ ಪಾದದವರು ಸ್ವಲ್ಪ ಅಡುಗೆ ಮಾಡಬೇಕಾದ್ರೆ ಹುಷಾರಾಗಿರಬೇಕು. ಬೆಂಕಿಯಲ್ಲಿ ಯಾವಾಗವಾಗ ಗಾಯ ಮಾಡ್ಕೊಳ್ಳುವಂಥ ಸಾಧ್ಯತೆ ಇರುತ್ತೆ. ಗಂಡಸರಾದರೆ ಸ್ಮೋಕಿಂಗ್ ಹ್ಯಾಬಿಟ್ಸ್ ಭಾಳ ಇರುತ್ತೆ, ಅದನ್ನು ಕ ಆರೋಗ್ಯ ದೃಷ್ಟಿಯಿಂದ ಕಡಿಮೆ ಮಾಡ್ಕೋಬೇಕು. ಅಲರ್ಜಿಗಳು ಬರುವಂಥ ಸಾಧ್ಯತೆ. ಬುದ್ಧಿವಂತರು, ಕ್ರಿಯಾಶೀಲರು, ಒಳ್ಳೆ ಆರ್ಟಿಸ್ಟ್ಗಳು, ಡ್ರಾಯಿಂಗ್ ಬರೆಯೋರು, ಡ್ಯಾನ್ಸರ್ಸ್ ಎಲ್ಲ ಇರ್ತಾರೆ. ಜ್ಯೇಷ್ಠ ನಕ್ಷತ್ರ ಎರಡನೇ ಪಾದದವರು ಸ್ವಲ್ಪ ಸ್ವಾರ್ಥಿಗಳು. ಸ್ವಾರ್ಥಿ ಅಂದರೆ ಅವ್ರ ಮನೆತನಕ್ಕೆ ತಕ್ಕಂತೆ ಸ್ವಾರ್ಥ ಇರ್ಬೋದು, ಆದರೆ ಕೆಲವು ಸಮಯ ಅವ್ರದ್ದೇ ಸ್ವಾರ್ಥ ಇರುತ್ತೆ. ಕೆಲವೊಮ್ಮೆ ನನಗೆ ಕೊಟ್ಟಿದ್ರೆ ನಾನು ಚೆನ್ನಾಗಿ ಮಾಡ್ತಿದ್ದೆ, ಅವ್ರು ಸರಿಯಾಗಿ ಮಾಡಿಲ್ಲ ಅಂತ ಕಂಡಮ್ ಮಾಡೋವಂಥ ಗುಣ ಕೂಡ ಇರುತ್ತೆ. ಸಂತೋಷವಾಗಿದ್ದೀನಪ್ಪ, ನನಗೇನು ತೊಂದರೆ ಇಲ್ಲ ಅಂತ ಖುಷಿ ಖುಷಿಯಾಗಿ ಅವ್ರಿವ್ರು ಕಂಪ್ಲೇಂಟ್ ಮಾಡಿದ್ರು ಕೂಡ ಖುಷಿಯಾಗಿರ್ತಕ್ಕಂಥ ಸ್ವಭಾವ. ಕೋಪ ಬಂದ್ಬಿಡುತ್ತೆ ಬೇಗ. ಕೋಪ ಬಂದಾಗ ಅವ್ರಿಗೆ ಯಾರು ಸಾರಿ ಕೇಳಿಬಿಟ್ರೆ ಎಲ್ಲ ಸರೆಂಡರ್ ಆಗಿಬಿಟ್ಟು ಅವ್ರಿಗೆ ಏನು ಬೇಕಾದ್ರೂ ಮಾಡಿಬಿಡ್ತಾರೆ. ಅತಿವೃಷ್ಟಿ ಅನಾವೃಷ್ಟಿ ಸ್ವಭಾವ ಅವರಲ್ಲಿರುತ್ತೆ, ಅದನ್ನು ಸ್ವಲ್ಪ ಬದಲಾಯಿಸ್ಕೊಳ್ಳೋದು ಉತ್ತಮ. ಜ್ಯೇಷ್ಠ ನಕ್ಷತ್ರ ಮೂರನೇ ಪಾದದವರು ಧರ್ಮಕ್ಕೆ ಭಾಳ ಭಯಪಡ್ತಾರೆ. ನ್ಯಾಯ, ಧರ್ಮ, ಒಳ್ಳೆಯದು ಕೆಟ್ಟದ್ದು, ದೊಡ್ಡವರು ಚಿಕ್ಕವರು ಎಲ್ಲದಕ್ಕೂ ಮರ್ಯಾದೆ ಕೊಡೋರಾಗಿರ್ತಾರೆ. ಮದುವೆ ವಿಚಾರದಲ್ಲಿ ಸ್ವಲ್ಪ ಏರುಪೇರಾಗುವಂತಹ ಸಾಧ್ಯತೆ ಅವ್ರಿಗಿರುತ್ತೆ. ದೊಡ್ಡದಾಗಿ ಆಸ್ತಿ ಪಾಸ್ತಿ ಮಾಡಬೇಕು ಅಂತ ಆಸೆ ಇರೋದಿಲ್ಲ, ಏನೋ ಇದ್ದಷ್ಟು ಚೆನ್ನಾಗಿದ್ದರೆ ಸಾಕು ಅನ್ನೋ ಸ್ವಭಾವ ಇರುತ್ತೆ. ಜ್ಯೇಷ್ಠ ನಕ್ಷತ್ರ ನಾಲ್ಕನೇ ಪಾದದವರಿಗೆ ಒಳ್ಳೆಯ ವಿದ್ಯಾಭ್ಯಾಸ ಇರುವಂತಹ ಸಾಧ್ಯತೆ. ಡಾಕ್ಟ್ರುಗಳು ಭಾಳ ಜನ ಜ್ಯೇಷ್ಠ ನಕ್ಷತ್ರ ನಾಲ್ಕನೇ ಪಾದದಲ್ಲಿದ್ದಾರೆ. ಸ್ವಲ್ಪ ಬೇಗ ಮೆಂಟಲ್ ಟೆನ್ಷನ್ ಮಾಡ್ಕೊಳ್ಳುವಂತಹ ಸಾಧ್ಯತೆ ಅವರಲ್ಲಿರುತ್ತೆ. ನರಗಳ ಸಂಬಂಧಪಟ್ಟಂಥ ತೊಂದರೆ ಬರುವ ಚಾನ್ಸಸ್ ಇದೆ. ಗಂಟಲು ತೊಂದರೆ ಬರುವಂಥ ಸಾಧ್ಯತೆ ಇದೆ. ಥೈರಾಯ್ಡ್ ಕೇರ್ ತೊಗೋಬೇಕಾಗುತ್ತೆ. ಏನೇ ಆಗಲಿ ಜ್ಯೇಷ್ಠ ನಕ್ಷತ್ರದಲ್ಲಿ ಹುಟ್ಟಿದವರು ತಾವೇ ಸ್ವತಃ ಕಷ್ಟಪಟ್ಟು ಚಿಕ್ಕ ವಯಸ್ಸಿಂದಲೇ ತಮ್ಮ ಕಾಲ ಮೇಲೆ ತಾವು ನಿಂತ್ಕೊಂಡು, ಹೆಣ್ಮಕ್ಳಾದರೂ ಕೂಡ ಸರಿ, ಮನೆಯಲ್ಲಿ ಎರಡೇ ಹೆಣ್ಮಕ್ಳಾದರೂ ಅದರಲ್ಲಿ ಒಂದು ಜ್ಯೇಷ್ಠ ಹೆಣ್ಮಗು ಇದ್ದರೆ ಅದು ಮನೆ ಬಗ್ಗೆ, ತಂದೆ ತಾಯಿ ಬಗ್ಗೆ, ಮನೆ ಮರ್ಯಾದೆ ಬಗ್ಗೆ ಬಹಳ ಚಿಂತೆಪಟ್ಟು ಅದನ್ನು ಸರಿಪಡಿಸ್ಕೋಬೇಕು ಅನ್ನೋ ಒಂದು, ಅದನ್ನು ಸರಿಯಾಗಿ ನಡೆಸಬೇಕು ಅನ್ನೋ ಒಂದು ಸ್ವಭಾವ ಇರ್ತಕ್ಕಂಥವ್ರು. ಕೆಲವೊಮ್ಮೆ ಸ್ವಲ್ಪ ಸ್ವಾರ್ಥ, ಸ್ವಲ್ಪ ಕೋಪ, ಸೋಮಾರಿತನ ಬಿಟ್ಟರೆ ಉತ್ತಮವಾದ ನಕ್ಷತ್ರ ಜ್ಯೇಷ್ಠ ನಕ್ಷತ್ರ. ಜ್ಯೇಷ್ಠ ನಕ್ಷತ್ರದವರು ಲಕ್ಷ್ಮೀನಾರಾಯಣ ಧ್ಯಾನ ಮಾಡಿ, ಅಥವಾ ಲಕ್ಷ್ಮೀನಾರಾಯಣ ಹೃದಯ ಅಂತ ನಿಮಗೆ ಯೂಟ್ಯೂಬಲ್ಲಿ ಸಿಗುತ್ತೆ, ಅದನ್ನು ಕೇಳಿಸ್ಕೊಳ್ಳಿ. ಜೊತೆ ಜೊತೆಗೆ ನಿಮ್ಮ ಸ್ನೇಹಿತರಿಗೆ ಹೇಳಿ, ನಿಮಗಿರ್ತಕ್ಕಂಥ ಸಮಸ್ಯೆಗಳು ಅದು ಜ್ಯೋತಿಷದಲ್ಲಾಗಲಿ ಅಥವಾ ರೇಖಾಶಾಸ್ತ್ರದಲ್ಲಾಗಲಿ, ನ್ಯೂಮರಾಲಜಿಯಲ್ಲಾಗಲಿ, ವಾಸ್ತುವಲ್ಲಾಗಲಿ ಕೇಳಿ. ಖಂಡಿತ ನನ್ನಲ್ಲಿ ಆದಷ್ಟು ಉತ್ತರಗಳನ್ನು ಕೊಡ್ತೀನಿ. ನಮಸ್ಕಾರ.